ಮರ್ಯಾದಾ ಹತ್ಯೆ. ಸಮಾಜದಲ್ಲಿ ನಮ್ಮ ಮರ್ಯಾದೆ, ಗೌರವ, ಘನತೆ ಹೋಯ್ತು ಅನ್ನೋ ಕಾರಣಕ್ಕೆ ತಂದೆ ತಾಯಿ ತಮ್ಮ ಮಕ್ಕಳನ್ನೇ ಕೊಲೆ ಮಾಡೋದು. ಇದಕ್ಕೆ ಕಾರಣ ಆಗೋದು ಕೇವಲ ಜಾತಿ. Hubballi ಯ ಇನಾಂ ವೀರಾಪುರ ಗ್ರಾಮದ ಯುವತಿ ಮಾನ್ಯ ಪಾಟೀಲ್ ಅದೇ ಗ್ರಾಮದ ಯುವಕ ವಿವೇಕಾನಂದ ದೊಡ್ಡಮನಿನ ಲವ್ ಮಾಡಿರ್ತಾಳೆ. ಇವರಿಬ್ಬರು Hubballi ಯ ಒಂದೇ ಕಾಲೇಜಲ್ಲಿ ಓದ್ತಾ ಇದ್ರು. ಪ್ರೀತಿಯ ವಿಷಯ ಮನೆಯಲ್ಲಿ ಗೊತ್ತಾದಾಗ ದೊಡ್ಡ ಗಲಾಟೆಯಾಗಿದೆ. ಯಾಕಂದ್ರೆ ಹುಡುಗ ವಿವೇಕಾನಂದ ದಲಿತ ಜಾತಿಯವನು, ಹುಡುಗಿ ಮಾನ್ಯ ಪಾಟೀಲ್ ಅವರ ತಂದೆ ಪ್ರಕಾಶ್ ಗೌಡ. ಈ ಪ್ರಕಾಶ್ ಗೌಡ ಮಗಳನ್ನ ಎಂಜಿನಿಯರಿಂಗ್ ಓದಿಸ್ತಾ ಇದ್ದ. ಮಗಳನ್ನ ಅಮೆರಿಕಕ್ಕೆ ಜಾಬ್ಗೆ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದ. ಆದರೆ ಮಗಳು ಕಾಲೇಜಲ್ಲಿ ಓದದೆ ಲವ್ಗೆ ಬಿದ್ದಿದ್ದಾಳೆ ಅಂದ್ರೆ ತಂದೆಗೆ ಸಹಜವಾಗಿ ಬೇಜಾರಾಗುತ್ತೆ. ಆದರೆ ಇಲ್ಲಿ ಹೆಚ್ಚು ಸಮಸ್ಯೆಯಾಗಿದ್ದು ಜಾತಿ. ದಲಿತ ಹುಡುಗನನ್ನ ಲವ್ ಮಾಡಿದ್ದಾಳೆ. ಇದನ್ನ ಸಹಿಸೋಕೆ ಪ್ರಕಾಶ್ ಗೌಡನಿಗೆ ಸಾಧ್ಯ ಆಗ್ಲಿಲ್ಲ. ಈ ಪ್ರೇಮಿಗಳು ಮುಂದೆ ಸಮಸ್ಯೆಯಾಗೋದು ಬೇಡ ಅಂತ ಇಬ್ರು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮದುವೆಯಾಗಿ ಮ್ಯಾರೇಜ್ ಸರ್ಟಿಫಿಕೇಟ್ ತಗೊಂಡಿದ್ರು. ಇದು ಮನೆಯಲ್ಲಿ ಗೊತ್ತಾದಾಗ ಮತ್ತೆ ಜಗಳ ಆಯ್ತು. ಎಲ್ಲರೂ ಪೊಲೀಸ್ ಠಾಣೆಗೆ ಹೋದ್ರು. ಪೊಲೀಸರು ರಾಜಿ ಸಂಧಾನ ಮಾಡಿಸಿದ್ರು. ಹೇಗೂ ಮದುವೆ ಆಗಿದೆ, ಬದುಕೋಕೆ ಬಿಡಿ ಅಂತ ಸೂಚನೆ ಕೊಟ್ರು. ಮದುವೆ ಆದ್ಮೇಲೆ ಕೂಡ ಮಾನ್ಯ ಮತ್ತು ವಿವೇಕಾನಂದಗೆ ಭಯ ಇತ್ತು. ಯಾಕಂದ್ರೆ ಕುಟುಂಬದವರು ಏನ್ ಬೇಕಾದ್ರೂ ಮಾಡಬಹುದು ಅಂತ ಅವರಿಗೆ ಅನ್ನಿಸ್ತಾ ಇತ್ತು. ಅದಕ್ಕೆ ಹಳ್ಳಿನ ಬಿಟ್ಟು ಹಾವೇರಿಗೆ ಹೋಗಿ ಅಲ್ಲಿ ವಾಸ ಮಾಡೋಕೆ ಶುರು ಮಾಡಿದ್ರು. ಅಲ್ಲಿ ಮಾನ್ಯ ಗರ್ಭಿಣಿ ಆಗ್ತಾಳೆ. 7 ತಿಂಗಳು ಆದ್ಮೇಲೆ ಇನ್ನು ಎಲ್ಲ ಸರಿಯಾಗುತ್ತೆ, ಮಗು ಆಗುತ್ತಲ್ವಾ, ಎಲ್ಲರೂ ಒಪ್ಕೊಳ್ತಾರೆ, ವಾಪಸ್ ಹಳ್ಳಿಗೆ ಬರೋಣ ಅಂತ ಅಂದುಕೊಂಡು ಇಬ್ರು ಮನೆಗೆ ಬಂದಿದ್ದಾರೆ. ಇಬ್ರು ಒಂದೇ ಹಳ್ಳಿಯವರು. ಮಾನ್ಯ ಮನೆ ಕೂಡ ಅದೇ ಹಳ್ಳಿಯಲ್ಲಿ ಇರೋದು. ಇವರಿಬ್ರು ವಾಪಸ್ ಬಂದಿರೋದು ಮಾನ್ಯ ತಂದೆ ಪ್ರಕಾಶ್ ಗೌಡನಿಗೆ ಗೊತ್ತಾಗಿದೆ. ಅದಕ್ಕೆ ಡಿಸೆಂಬರ್ 21ಕ್ಕೆ ಕುಟುಂಬದವರನ್ನ ಸೇರಿಸ್ಕೊಂಡು ವಿವೇಕಾನಂದನ ಮನೆ ಹತ್ರ ಬಂದಿದ್ದಾನೆ. ಗುದ್ದಲಿ ಮತ್ತು ಪೈಪನ್ನ ಹಿಡ್ಕೊಂಡು ವಿವೇಕಾನಂದ ಅವರ ತಂದೆ ತಾಯಿ ಮತ್ತು ಗರ್ಭಿಣಿ ಮಾನ್ಯ ಮೇಲೆ ಹಲ್ಲೆ ಮಾಡಿದ್ದಾರೆ. ತಂದೆ ಪ್ರಕಾಶ್ ಗೌಡ ತನ್ನದೇ ಮಗಳು ಗರ್ಭಿಣಿ ಮಾನ್ಯಗೆ ಗುದ್ದಲಿಯಿಂದ ಹೊಡೆದಿದ್ದಾನೆ. ಆಮೇಲೆ ಮಾನ್ಯನ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಆದರೆ ಅಲ್ಲಿ ಅವಳು ಸತ್ತು ಹೋಗಿದ್ದಾಳೆ. ಪೊಲೀಸರು ಈಗ ಪ್ರಕಾಶ್ ಗೌಡನ ಅರೆಸ್ಟ್ ಮಾಡಿದ್ದಾರೆ. ಗರ್ಭಿಣಿ ತಾಯಿ ಮತ್ತು ಹೊಟ್ಟೆಯಲ್ಲಿದ್ದ ಆ ಪಾಪದ ಮಗು ಇಬ್ರು ಘೋರವಾಗಿ ಸತ್ತು ಹೋಗಿದ್ದಾರೆ. ಲವ್ ಮಾಡೋದು ತಪ್ಪೇನಲ್ಲ, ಹಾಗೇನೆ ತಂದೆ ತಾಯಿಯ ಮನಸ್ಸಿಗೆ ಬೇಜಾರು ಮಾಡೋದು ಕೂಡ ಸರಿಯಲ್ಲ. ಆದ್ರೆ ಇಲ್ಲಿ ವಿಷಯ ಇದೆಲ್ಲ ಅಲ್ವೇ ಅಲ್ಲ. ಇಲ್ಲಿ ಕೇವಲ ಜಾತಿ ಕಾರಣಕ್ಕಾಗಿ ಮರ್ಯಾದೆ ಹೋಯ್ತು, ಬೇಜಾರಾಯ್ತು ಅಂತ ಮಕ್ಕಳನ್ನೇ ಕೊಂದು ಹಾಕಿದ್ದಾರೆ. ಅಂದ್ರೆ ಇವ್ರು ಎಂತಹ ರಾಕ್ಷಸರಲ್ವಾ? ಮಗಳ ಜೀವ, ಜೀವನ, ಆ ಹೊಟ್ಟೆಯಲ್ಲಿದ್ದ ಮಗುಗಿಂತ ಜಾತಿನೇ ಮುಖ್ಯ ಆಗುತ್ತಾ? ಹೋಗ್ಲಿ ಬಿಡಿ, ಕ್ಷಮಿಸೋಣ, ಆರಾಮಾಗಿ ಬದುಕೊಂಡಿರ್ಲಿ ಅಂತ ಸುಮ್ಮನೆ ಬಿಟ್ಟಿದ್ರೆ ಆಗ್ತಾ ಇತ್ತಲ್ವಾ? ಒಂದೊಂದ್ಸಲ ಅನ್ಸುತ್ತೆ, ಜಾತಿ ವಿಷಯದಲ್ಲಿ ನಮ್ಮ ಸಮಾಜ ಇನ್ನೂ ಬಹಳ ಹಳೇ ಕಾಲದಲ್ಲೇ ಇದೆ ಅಂತ.